ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ನಾನು ಬೆಂಗಳೂರಿಗೆ ವಾಪಸ್ ಹೋಗ್ತಿದ್ದೀನಿ. ಅಂದರೆ ನಮ್ಮ ಮನೆಗೆ ನಾನು ವಾಪಸ್ ಹೋಗ್ತಿದ್ದೀನಿ. ಅಮ್ಮನ ಮನೆಗೆ ಬಂದು ಆಲ್ರೆಡಿ ಟ್ವೆಂಟಿ ಡೇಸ್ ಮೇಲಾಯಿತು. ಇವಾಗ ಒಬ್ಬಳೇ ಹೋಗ್ತಾಯಿದ್ದೀನಿ. ಮಕ್ಕಳು ಊರಲ್ಲೇ ಇದ್ದಾರೆ ಸದ್ಯಕ್ಕೆ. ಸ್ವಲ್ಪ ದಿನದಲ್ಲೇ ಅವರು ಬರ್ತಾರೆ ವಾಪಸ್ ಬೆಂಗಳೂರಿಗೆ. ಇವಾಗ ಸದ್ಯಕ್ಕೆ ನಾನು ಒಬ್ಬಳೇ ಹೊರಟಿದ್ದೀನಿ. ಮಕ್ಕಳನ್ನು ಫಸ್ಟ್ ಟೈಮ್ ಇಬ್ಬರೂ ಬಿಟ್ಟಿರೋದು. ಅಂದರೆ ನಾನು ಒಬ್ಬಳೇ ಬರೋದಾದರೆ ಅಟ್ಲೀಸ್ಟ್ ನನ್ನ ಮಗಳನ್ನಾದರೂ ಕರ್ಕೊಂಡು ಬರ್ತಿದ್ದೆ. ಈ ಸಲ ಇಬ್ಬರೂ ಬಿಟ್ಟು ಬಿಟ್ಟು ಹೋಗ್ತಿದ್ದೀನಿ ಅಮ್ಮನ ಮನೆಯಲ್ಲೇ. ಆಬ್ವಿಯಸ್ಲಿ ಬೇಜಾರು, ದುಃಖ ಎಲ್ಲನೂ ಆಗ್ತಿದೆ. ಬಟ್ ಏನೂ ಮಾಡಲಿಕ್ಕಾಗಲ್ಲ. ಕೆಲವೊಂದು ಸಲ ಸಿಚುಯೇಷನ್, ಸಮಯ, ಸಂದರ್ಭಗಳು ಹಾಗಿರುತ್ತವೆ. ಸೊ ಹಾಗಾಗಿ ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ. ಸ್ವಲ್ಪ ದಿನದಲ್ಲೇ ಅವರು ಬರ್ತಾರೆ. ಸೊ ಫೈನಲಿ ನಾನು ಬೆಂಗಳೂರಿಗೆ ಬಂದು ರೀಚ್ ಆದೆ. ಸೆವೆನ್ ಓ ಕ್ಲಾಕ್ ಆಗಿತ್ತು. ನಮ್ಮ ಯಜಮಾನ್ರು ಬರ್ತಿದ್ರು ಕರ್ಕೊಂಡು ಹೋಗಲಿಕ್ಕೆ. ಸೊ ಅವ್ರು ಬಂದಿದ್ದು ಅದೆಲ್ಲ ಏನು ವೀಡಿಯೋಸ್ ಮಾಡ್ಕೊಂಡಿಲ್ಲ ನಾನು. ನಾನು ಮಕ್ಕಳನ್ನ ಬಿಟ್ಟು ಬಂದಿರೋದು ಬೇಜಾರಲ್ಲೇ ಇದ್ದೆ. ಇವಾಗಲೂ ಇದ್ದೀನಿ. ಯಾವಾಗ ಅವ್ರು ಬರ್ತಾರೋ ಅವ್ರು ನೋಡ್ತೀನೋ ಆ ಇದರಲ್ಲೇ ಇದ್ದೀನಿ. ಇಲ್ಲಿ ಬಂದರೂ ಪೂರ್ತಿಯಾಗಿ ಇಲ್ಲಿ ಇರಲಿಕ್ಕೂ ಆಗ್ತಾಯಿಲ್ಲ. ಸೊ ಏನು ಮಾಡಲಿಕ್ಕಾಗಲ್ಲ, ಬಂದೆ ಅಷ್ಟೇ. ಆನ್ the way ಬರ್ತಾ ಹಾಗೆ ದೋಸೆ ಇಡ್ಲಿ ಬ್ಯಾಟರ್ ತೊಗೊಂಡು ಬಂದಿದ್ದೆ. ಸೊ ತಂದು ಹಾಗೆ ದೋಸೆ ಎಲ್ಲ ಮಾಡಿಕೊಂಡು ತಿಂದ್ವಿ. ಇವಾಗ ಸ್ವಲ್ಪ ಕೆಲಸ ಇದೆ, ಆಚೆ ಹೋಗಬೇಕು. ಅದಕ್ಕೂ ಮೊದಲು ಅಮ್ಮ ನನ್ನ ಮಕ್ಕಳು ವಿಡಿಯೋ ಕಳಿಸಿದ್ರು. ಸೊ ಆ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಹೋಪ್ ನಿಮಗೂ ಇಷ್ಟ ಆಗುತ್ತೆ. ಇವತ್ತಿನ ದಿನ ಹೇಗೆ ಹೋಯಿತು ಅಂತ ಈ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಓಕೆನಾ?
ಆರ್ಯ ಅಲ್ಲ, ಮುದ್ದು.
ಕಂಡಂತೆ ಕುಣಿಯಿತು ಮನವು, ಹೂವಾಗಿ ಅರಳಿತು ತನುವು, ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು ನೀನು ನಾನಲಿವನು ಆಕಾಶ.
ಆರ್ಯ ಅನ್ಬಾರ್ದು ಮಗ, ಮುದ್ದು.
ಏ ಆರ್ಯ ಅನ್ಬೇಡ ಅಂದೆ.
D J B R K D J B R K D J B R K.
ತಿಂಡಿ ತಿಂದು ರೆಡಿಯಾಗಿಬಿಟ್ಟು ಸೀದಾ ನಾನು ಹೊರಟು ಬಂದೆ. ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಒಂದು ಲೇಸರ್ ಆಲ್ಟ್ರೇಷನ್ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ಹುಡುಕ್ತಾ ಇದ್ದೆ ಹುಡುಕ್ತಾ ಇದ್ದೆ, ಸಿಗ್ತಾ ಇರಲಿಲ್ಲ. ಇಡೀ ಬಸವೇಶ್ವರ ನಗರ ಹುಡುಕಿದ್ದೀನಿ. ಸೊ ಎಲ್ಲೂ ಮಾಡಲ್ಲ ಮಾಡಲ್ಲ ಅಂತಿದ್ದರು. ಅದಕ್ಕೋಸ್ಕರ ನಾನು ನಡ್ಕೊಂಡೇ ಓಡಾಡಿದ್ದೀನಿ ಎಲ್ಲ ಕಡೆ. ಅಂದರೆ ಇಲ್ಲ ಅಂದರೆ ಗೊತ್ತಾಗಲ್ಲ, ಒಬ್ಬೊಬ್ಬರು ಒಂದೊಂದು ಕಡೆ ಹೇಳ್ತಾರೆ. ಅದಕ್ಕೆ ನಾನೇ ಹುಡ್ಕೊಂಡು ಹೋಗಿದ್ದೆ. ಫೈನಲಿ ಒಂದು ಕಡೆ
Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the coffee ain't hit yet, damn, ain't that great. I don't wanna go to work, cause my boss is a jerk, and I'm not even that paid. I need a change in my life, cause I don't feel alive, and there's nothing that makes me happy. Oh, hold my beer for a minute, I'm about to quit my job, cash in for a ticket. I'm going on a trip and I don't plan to visit. I'm gonna stay there till I feel like I'm winning, oh. And this is just the beginning. I need a big change, help me feel like living. I need a big swing, home runs I'm hitting, and I'll never look back, moving on till I get it all. And we all got dreams, we all want things, but what you gonna do for it? How you gonna move for it? What you gonna be? And do you believe?
Finally ಮನೆಗೆ ಬಂದೆ. ಬಂದು ಸುಸ್ತಾಗಿತ್ತು. ಅಂದ್ರೂ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪಾಪ ನನ್ನ ಗಂಡ ಬಂದು ಬೆಳಗ್ಗೆನೇ ಕಸ ಎಲ್ಲ ಗುಡಿಸ್ಕೊಟ್ಟು ಹೋಗಿದ್ದ. ಅಂದರೆ ಅವನಾಗೆ ಮಾಡಿದ್ದಲ್ಲ, ನಾನು ಹೇಳ್ಬಿಟ್ಟು ಮಾಡಿಸಿದ್ದು. ಕಸ ಒಂದು ತೆಗೆದ್ಬಿಟ್ಟು ಕೊಟ್ಟರು. ಆಮೇಲೆ ಇವಾಗ ನಾನು ಮನೆಯೆಲ್ಲ ಒರೆಸಿ ಎಲ್ಲ ಅಲ್ಲಿ ಸೆಲ್ಫೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡುವಷ್ಟರಲ್ಲಿ ಇಷ್ಟೊತ್ತಾಯಿತು. ಸ್ನಾನ ಮಾಡಿ ಇವಾಗ ಊಟ ಮಾಡ್ಕೊಂಡು ಇವಾಗ ಕೂತ್ಕೊಂಡೆ. ಟೈಮ್ ಬಂದು ಐದು ಗಂಟೆ. ಸುಸ್ತಾಗೋಯಿತು. ಬೆಳಗ್ಗೆ ಟ್ರೈನ್ ಇಳ್ದೋಳು ಓಡಾಡ್ಲಿಕ್ಕೆ ಶುರು ಮಾಡಿದವಳು. ಇವಾಗ ಊಟ ಮಾಡ್ಬೇಕಾದ್ರೆ ಕೂತಿದ್ದೀನಿ ನಾನು. ಅಂದರೆ ಅದು ಬ್ಲೇಸರ್ ಆಲ್ಟ್ರೇಷನ್ಗೆ ಹೋಗಿದ್ನಲ್ಲ, ಒಂದು ಅಂಗಡಿನೇ ಸಿಗ್ತಾ ಇರಲಿಲ್ಲ. ಅಂದರೆ ಟೇಲರ್ ಶಾಪು ಎಲ್ಲರೂ ಮಾಡಲ್ಲ ಅದು. ಎಲ್ಲ ಟೇಲರ್ ಅಂಗಡಿಲೂ ಬ್ಲೇಸರ್ ಆಲ್ಟ್ರೇಷನ್ ಮಾಡಲ್ಲ. ಎಲ್ಲ ಬಟ್ಟೆ ಹೊಲಿತಾರೆ, ಬಟ್ ಬ್ಲೇಸರ್ ಆಲ್ಟ್ರೇಷನ್ ಮಾಡಲ್ಲ. ಸೊ ಹಾಗಾಗಿ ಹುಡುಕಿ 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 ಅಂತೂ ಫೈನಲಿ ಸಿಕ್ತು. ಅಂದರೆ ನಾನು ದೂರ ಎಲ್ಲೂ ಹೋಗಿಲ್ಲ, ನನ್ನ ಸರೌಂಡಿಂಗಲ್ಲೇ ಹುಡುಕ್ತಾ ಇದ್ದೆ. ನೋಡಿದ್ರೆ ನಮ್ಮನೆ ಹತ್ರನೇ ಒಂದಿತ್ತು, ಅದು ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಅಂದರೆ ತ್ರೀ ಮಂತ್ಸ್ ಆಯ್ತಂತೆ ಅವರು ರೈಮಂಡಲ್ಲಿ ವರ್ಕ್ ಮಾಡ್ತಿದ್ರಂತೆ, ಇವಾಗ ಹೊಸ್ದಾಗಿ ಹಾಕಿರೋದು. ನಾನು ಇಲ್ಲೇ ಇದ್ದಿದ್ದರೆ ನಂಗೆ ಪಕ್ಕ ನಾನು ನೋಡಿರ್ತಿದ್ದೆ. ಯಾಕಂದರೆ ಓಡಾಡೋ ದಾರಿಲೇ ಇದೆ. ಅಂದರೆ ಹಿಂಗೆ ಹೋಗಿ ಹೋಗಿ ರೋಡ್ ಅಂದರೆ ಸ್ವಲ್ಪ ಒಂದು ಕ್ರಾಸ್ ಇದೆ, ಆ ಕ್ರಾಸ್ನ ಹಿಂಗೆ ನೋಡಿದ್ರೆ ಅಲ್ಲೇ ಕಾಣಿಸುತ್ತೆ, ಅಷ್ಟು ಹತ್ರನೇ ಇದೆ. ಸೊ ನಂಗೆ ಗೊತ್ತಿರಲಿಲ್ಲ.
ಕೊಟ್ಬಿಟ್ಟು ಬಂದೆ. ಇವತ್ತು ಸಂಜೆ ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ ಹೋಗ್ಬಿಟ್ಟು ಸ್ವಲ್ಪ ಹಣ್ಣು ತರಕಾರಿ ಅವೆಲ್ಲ ತೊಕ್ಕೊಂಡು ಮನೆಗೆ ಬಂದೆ. ಇವತ್ತಿಂದ ವಾಕಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮತ್ತೆ ಬೆಂಗಳೂರಿಗೆ ಬಂದಲ್ಲ, ಹಾಗಾಗಿ. ಇಲ್ಲಿದ್ದರೆ ನಾನು ಕಂಪಲ್ಸರಿಯಾಗಿ ಹೋಗ್ತೀನಿ, ಊರಲ್ಲಿದ್ದರೆ ಆಗಲ್ಲ. ಅಂದರೆ ರೋಡಲ್ಲೇ ಮಾಡಬೇಕು, ಅದೇ ಒಂದು ಬೇಜಾರು. ಇಲ್ಲಿದ್ದರೆ ಇನ್ನೊಂದು ಸಲ ಹೋಗಿ ನಾನೇ ಹೋಗ್ತೀನಿ, ಫೋರ್ಸ್ ಮಾಡಿ ಹೋಗ್ಬೇಕಂತಿಲ್ಲ, ಆರಾಮಾಗೇ ಇದ್ಬಿಟ್ಟು ಹೋಗ್ಬೋದು ಇಲ್ಲಿ. ಅದೇನೋ ಗೊತ್ತಿಲ್ಲ ಬೆಂಗಳೂರದ್ದು ಏನಂತಾರೆ, ಇಲ್ಲಿ ಸಿಚುಯೇಷನ್ ನನಗೆ ಮೋಟಿವೇಟ್ ಮಾಡತ್ತೆ ಅನಿಸುತ್ತೆ ವಾಕ್ ಮಾಡಲಿಕ್ಕೆ. ಸೊ ಹಾಗಾಗಿ ಸೊ ಇವತ್ತಿಂದ ಹೋಗ್ಬೇಕಂತಿದ್ದೀನಿ. ಬಟ್ ಆದರೂ ಸ್ವಲ್ಪ ಸುಸ್ತಾಗ್ತಿದೆ ಇವಾಗ. ಒಂಚೂರು ಮಲ್ಕೋತೀನಿ ಮಲ್ಕೋತೀನಿ ಅಂದರೆ ನಿದ್ದೆ ಮಾಡಲ್ಲ, ಒಂಚೂರು ಎಡಿಟಿಂಗ್ ಏನಾದರೂ ಇದ್ದರೆ ಅದೇ ನೋಡ್ತೀನಿ. ಅದಕ್ಕೆ ಜಾಸ್ತಿ ಟೈಮ್ ಹೋಗ್ತಿದೆ ಇವಾಗ. ಇವಾಗ ಮೊಬೈಲ್ ಹಿಡ್ಕೊಂಡ್ರೆ ಬರೀ ಎಡಿಟಿಂಗ್, ಒಂದು ಇನ್ಸ್ಟಾಗ್ರಾಮಿಗೆ ಇಲ್ಲ ಯೂಟ್ಯೂಬ್ಗೆ ಶಾರ್ಟ್ಸ್ಗೆ ಇಲ್ಲ ವೀಡಿಯೋಸ್ ಏನಾದರೂ ಎಡಿಟಿಂಗ್ ಮಾಡ್ತಾನೆ ಇರ್ತೀನಿ. ಸೊ ಎಡಿಟಿಂಗ್ ಒಂದು ಇದೆ, ಅದೊಂದು ಮಾಡ್ತೀನಿ. ಇನ್ನೇನಾದರೂ ನಿದ್ದೆ ಬಂತಂದರೆ ನಾನಂತೂ ಇವತ್ತು ವಾಕ್ ಹೋಗಲ್ಲ. ನಾಳೆಯಿಂದಂತೂ ಫಿಕ್ಸ್ ಆಗಿಬಿಟ್ಟಿದ್ದೀನಿ ಹೋಗಲೇಬೇಕಂತ. ಬಟ್ ಇವತ್ತು ಗೊತ್ತಿಲ್ಲ, ಡೌಟು. ಹೋದರೆ ಪಕ್ಕ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಇಲ್ಲ ಅಂದರೆ ನಾಳೆ ಹೋದರೆ ನಾಳೆ ಶೇರ್ ಮಾಡ್ತೀನಿ, ಓಕೆನಾ? ಹೋದರೆ ತೋರಿಸ್ತೀನಿ ನಾನು ಯಾವ ಪಾರ್ಕ್ ಹೋಗ್ತೀನಿ ವಾಕ್ ಮಾಡಲಿಕ್ಕೆ ಅಂತ. ಅಂದರೆ ನಮ್ಮ ಮನೆಯಿಂದ ನಿಯರ್ ಬೈ ಆಗುತ್ತದೆ. ಸೊ ಹಾಗಾಗಿ ಇಲ್ಲೇ ಹೋಗ್ತೀನಿ. ತುಂಬ ಇದೆ, ಹಾಗೆ ಉದ್ದಕ್ಕೆ ಹೋದರೆ ಏಕಾ ಇದೆ. ಇಲ್ಲಿಂದ ಮಹಾಲಕ್ಷ್ಮಿ ಲೇಔಟ್ ತನಕನೂ ಉದ್ದಕ್ಕಿದೆ ಪಾರ್ಕ್. ಮಧ್ಯೆ ಮಧ್ಯೆ cut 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 road ಇದೆ, ಬಿಟ್ಟರೆ ಸೀದಾ ಇದೆ ಪಾರ್ಕ್ಗಳು. ಬಟ್ ನಂಗೆ ಹತ್ತಿರ ಇದು ವಾಕೇಬಲ್, ಐದು ನಿಮಿಷದಲ್ಲಿ ಹೋಗ್ಬೋದು. ಸೊ ಹಾಗಾಗಿ ಇಲ್ಲೇ ಹೋಗ್ತೀನಿ, ಹೋದರೆ ಸಿಗ್ತೀನಿ, ಆಯಿತಾ? ಬಟ್ ನಾನು ಇವತ್ತು ಹೋಗಿರಲಿಲ್ಲ ವಾಕಿಂಗ್ಗೆ. ನನ್ನ ಮುಖ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಅಷ್ಟು ಟಯರ್ಡಾಗಿತ್ತು ಬೆಳಗ್ಗೆಯಿಂದ ಓಡಾಡಿ ಓಡಾಡಿ. ಅದು ಬೇರೆ ಟ್ರೈನಲ್ಲಿ ಬೇರೆ ಬಂದಿದ್ದು ಜರ್ನಿ ಮಾಡಿಕೊಂಡು. ಸೊ ಹಾಗಾಗಿ ಇವತ್ತು ಹೋಗಲಿಲ್ಲ. ಬರ್ತಾ ಆವಾಗಲೇ ಬರ್ತಾ ಹಣ್ಣೆಲ್ಲ ತಂದಿದೆ. ನಮ್ಮ ಯಜಮಾನ್ರು ಇನ್ನೂ ತನಕ ಈ ಸೀಸನಲ್ಲಿ ಮಾವಿನ ಹಣ್ಣೆ ತಂದಿರಲಿಲ್ಲ. ಸೊ ಇದು ಅವರ ಫಸ್ಟ್ ಮ್ಯಾಂಗೋ <laughs> ಈ ಸೀಸನಲ್ಲಿ. ಸೊ ನಾನು ಅಷ್ಟಾಗೇನು ತಿಂದಿರಲಿಲ್ಲ. ಸೊ ಬೆಂಗಳೂರಲ್ಲಿ ನೋಡಿದ್ನಲ್ಲ, ಹಂಗೆ ತೊಗೊಂಬಂದೆ. ಇದಾಗಿತ್ತು ಇವತ್ತಿನ ನಮ್ಮ ಡಿನ್ನರ್. ಸೊ ಇಷ್ಟೇ, ಇನ್ನೇನು ಕವರ್ ಮಾಡಲಿಲ್ಲ ಈ ವ್ಲಾಗಲ್ಲಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.